ಈಗ ನನ್ನ ಗೆಸ್ ಪ್ರಕಾರ
ಹ್ಞೂ
ಈ ಸೀಸನ್ನಲ್ಲಿ ಲೇಡೀಸೇ ಗೆಲ್ಲೋದು. ನೋಡಿ ಎಲ್ಲಂತಾನೆ ಇವಾಗ.
ಅಪ್ಪಾಜಿ
ಹಾಂ, ಬಾಯ್ ಬಾಯ್
ನೀನು ನೋಡ್ತಾ ಇರಪ್ಪ, ನೋಡ್ತಾ ಇರಪ್ಪ, ಬಿಗ್ ಬಾಸ್ ನೋಡ್ತಾನೆ ಇರು.
ಬಾಯ್ ಗುರು. ನೋಡಿ ಗುರು, ನಮ್ಮ ಜಗದೀಶ್ ನಮ್ಮ ಜಗದೀಶ್
ಹಾಂ ಹ್ಞೂ ಬಾಯ್ ಬಾಯ್. ಹಾಯ್ ಗೈಸ್, ನಾನು ನಿಮ್ಮ ಹೇಮಂತ್ ಶೆಟ್ಟಿ. ಎಲ್ರಿಗೂ ನಮಸ್ಕಾರ, ಮತ್ತೊಂದು ವೇಳೆಗೆ ಸ್ವಾಗತ ಸುಸ್ವಾಗತ. ನಾನು ಕೊಳ್ಳೇಗಾಲದಿಂದ ಬೆಂಗಳೂರಿಗೆ ಬಂದ್ಬಿಟ್ಟೆ. ಈಗ ಟೈಮು ಐದು ಮುಕ್ಕಾಲಾಗಿದೆ. ಸೊ ಇವತ್ತಿನ ವ್ಲಾಗ್ನ ನಾನು ನಮ್ಮ ಬೆಂಗಳೂರು ಮನೆಯಿಂದ ಶುರು ಮಾಡ್ತಾ ಇದ್ದೀನಿ. ನಾನು ಲಾಸ್ಟ್ ಮುನ್ನೂರು ಜನ ಫಾಲೋವರ್ಸ್ನ ಮಾಡ್ಕೊಡಿ ಅಂತ ಕೇಳಿದ್ದೆ. ಪರವಾಗಿಲ್ಲ, ಒಂದು ಒಂದು ಮಾಡಿಕೊಟ್ಟಿದ್ದೀರಾ, ತುಂಬಾ ಮಾಡಿಕೊಡಿ. ಒಂದು hundred plus one fifty plus followers ಬಂದಿದ್ದಾರೆ. Thank you so much. ಈ ವಿಡಿಯೋ ಮುಗಿಯೋಷ್ಟೊತ್ತಿಗೆ ಒಂದು ಇಪ್ಪತ್ತೊಂಬತ್ತು ಸಾವಿರ ರೀಚ್ ಮಾಡಿಬಿಡಿ, ತುಂಬಾ ಖುಷಿ ಪಟ್ಬಿಡ್ತೀನಿ ನಾನು, ಓಕೆನಾ? ಸೊ ಇವತ್ತಿನ ವ್ಲಾಗ್ನ ಶುರು ಮಾಡೋಣ ಬನ್ನಿ. ಹೊಸಬ್ರು ನೋಡ್ತಿದ್ರೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ let's start the video. Guys, actually ವಿಷಯ ಏನಪ್ಪ ಅಂತಂದರೆ, ನಮ್ಮಪ್ಪ ಬಿಗ್ ಬಾಸ್ನ ಸಿಕ್ಕಾಪಟ್ಟೆ ನೋಡ್ತಾರೆ, ಓಕೆನಾ? ಸೊ ನಾನು ಸ್ವಲ್ಪ ಅವ್ರಿಗೆ ಕ್ವಶನ್ಸ್ ಕೇಳಬೇಕು ಬಿಗ್ ಬಾಸ್ ಬಗ್ಗೆ. ಯಾಕಂದ್ರೆ ನಾನು ನೋಡ್ತಾ ಇಲ್ಲ, ಅವ್ರ ಒಪಿನಿಯನ್ ಕೇಳೋಣ. ಫಸ್ಟು ನಮ್ಮ ಅಪ್ಪನ ಒಪಿನಿಯನ್ ಕೇಳೋಣ. ಅವ್ರು ಕರೆಕ್ಟಾಗಿ ಎರಡೆರಡು ಸಲ ನೋಡ್ತಾರೆ ಬಿಗ್ ಬಾಸ್ನ, ನೈಟ್ ಒಂದ್ಸಲಿ, ಮಧ್ಯಾಹ್ನ ಒಂದ್ಸಲಿ, ಗಂಟೆ ಹೊಡಿತು ನಿಜ, ಓಕೆನಾ? ಆ್ಯಂಡ್ ಇನ್ನೊಂದು ಏನಪ್ಪ ಅಂದರೆ, ಅವ್ರ ಹತ್ರ ಒಬ್ಬ ಜೋರಾಗಿ ಕಿರ್ಚ್ಬಿಡ್ತೀನಿ, ಜೋರಾಗಿ ಇಂಟ್ರೋ ಹಾಕ್ಬಿಡ್ತೀನಿ. ಸೊ ಅವ್ರು ಹೆಂಗೆ ರಿಯಾಕ್ಟ್ ಮಾಡ್ತಾರೆ ನೋಡೋಣ ಬನ್ನಿ.
ಇದೆಯಾ?
ಹಾಂ ಡ್ಯಾಡಿ, ಹಲೋ, ಹಾಯ್, ಏನು ಮಾಡ್ತಾಯಿದ್ಯಾ?
ಹಾಯ್, ಬಿಗ್ ಬಾಸ್ ನೋಡ್ಕೊಂಡು.
ಸರಿ ಆಯಿತು, ಒಂದು ಇಂಟ್ರೋ ಕೊಟ್ಬಿಡ್ತೀನಿ ಇರೋ, ಹಂಗೆ ಹಂಗೆ ನೀನು ಹಾಯ್ ಹೇಳ್ಬಿಡು ಹಿಂದೆಯಿಂದ. ಹಾಂ, ಏನಂತ ಹೇಳಿ ಹೇಳು. ನಾನು ಹಾಯ್ ಫ್ರೆಂಡ್ಸ್ ಮಾಮೂಲಿ ಹೇಳ್ತೀನಲ್ಲ ಹಂಗೆ ಹೇಳ್ತೀನಿ, ನೀನು ನಾನು ಹೇಳಿದ ತಕ್ಷಣ ನೀನು ಹೇಳಬೇಕು.
ಹಾಂ, ನೀ ಹೇಳ್ದಂಗೆನಾ?
ಹ್ಞೂ ಸುಮ್ಮನೆ ಈಗ ನಾನು ಹಿಂಗೆ ಹೇಳ್ತೀನಿ ಹೇಳೋ ಹಂಗೆ.
ಹಾಂ,
ಈಗ ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಹೇಮಂತ್ ಶೆಟ್ಟಿ ಅಲ್ವಾ ಹಂಗೆ.
ನಾನು ಹೇಮಂತ್ ಶೆಟ್ಟಿ ಅನ್ಬೇಕಾ?
ನೀನು ಯಾಕೆ ಹಾಯ್ ಫ್ರೆಂಡ್, ನಾನು ನಿಮ್ಮ ರಾಜೇಂದ್ರ ಅಂತ ಹೇಳು, ನೀ ಹಂಗೆ ಹೇಳಷ್ಟೇ, ಸರಿನಾ? ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಹೇಮಂತ್ ಶೆಟ್ಟಿ, ಎಲ್ರಿಗೂ ನಮಸ್ಕಾರ.
ಏ ಇವಾಗ ಬೇಡ, ಆಗಲ್ಲ. ಸೈಡ್ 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 ಸೈಡ್ಗೆ ಹೋಗು, ಸೈಡ್ಗೆ ಹೋಗು.
ಭಯ ಬಿದ್ದಪ್ಪ?
ಭಯ ಎಲ್ಲ ಅದೆಲ್ಲ ನಮ್ಗೆ ಇಂಟ್ರೆಸ್ಟ್ ಇಲ್ಲ.
ಆಯ್ತು, ನಾನು ನೋಡಿಲ್ಲ, ಬಿಚ್ಬಿಟ್ರೆ ಯಾರೋ ಗೊತ್ತಿಲ್ಲ, ಇದು ಚೆಕ್ ಮಾಡ್ತೀನಿ ಕ್ಯಾಮ್ರಾದಲ್ಲಿ. ನಮ್ಮ ಅಪ್ಪಂಗೆ ಸ್ವಲ್ಪ ಕ್ವಶನ್ ಕೇಳಬೇಕು, ಕೇಳ್ಬೋಣ ಬನ್ನಿ. ರೆಡಿ?
ಹಾಂ,
ಬಿಗ್ ಬಾಸಲ್ಲಿ ನಿನಗೆ ತುಂಬ ಯಾರಿಷ್ಟ?
ಏನು ಸ್ಟಾರ್ಟ್ ಆಗಿ ಒಂದು ಐದಾರು ದಿನ ಆಗೋದು ಅಷ್ಟೇ.
ಹಾಂ, ಇವಾಗ ಯಾರಿಷ್ಟ ನಿನಗೆ?
ಸದ್ಯಕ್ಕೆ ಹೇಳ್ಕೊಳ್ಳೋಂಥದ್ದು ಯಾವುದೂ ಇಲ್ಲ. ಒಂದು ಎರಡು ಮೂರು ವಾರ ಆದಮೇಲೆ ಹೇಳ್ಬೋದಪ್ಪ.
ಹಾಂ, ಅಟ್ ಪ್ರೆಸೆಂಟ್ ಯಾರು ಇಷ್ಟ ಇಲ್ಲ ಈಗ?
ಪ್ರೆಸೆಂಟ್ ಅಂದರೆ ನನಗೆ ಧನರಾಜ್ ಆಚಾರ್ಯ.
ಧನರಾಜ್ ಆಚಾರ್ಯ ಇಷ್ಟ. ಸರಿ, ಇದು ನೋಡ್ತಾರೆ ನಿಂಗೆ ಯಾರು ಗೆಲ್ಬೋದು ಅಂತ ಒಂದು ಸೂಚನೆ,
ಅದು ಹೆಂಗೆ ಹೇಳೋಕ್ಕಾಗತ್ತೆ ಈಗಲೇ ನಿನಗೆ?
ಒಂದು ಗೆಸ್ಸು. ಅಷ್ಟ ಲಾಸ್ಟ್ ಸೀಸನಲ್ಲೆಲ್ಲ ಹೇಳ್ತಾ ಇದ್ದಲ್ಲ ನೀನು.
ಹಾಂ, ಆವಾಗ ಒಂದು ಸ್ವಲ್ಪ ಐದಾರು ವಾರ ಆಗಿತ್ತು ಹೇಳ್ತಾ ಇದ್ದೆ
ಹಾಂ, ಇವಾಗ ಯಾರು ಗೆಲ್ಬೋದು ಸುಮ್ಮನೆ ಒಂದೇ ಗೆಸ್ ಮೇಲೆ.
ಗೆಸ್ ಮೇಲೆ.
ಹ್ಞೂ
ಈಗ ನನ್ನ ಗೆಸ್ ಪ್ರಕಾರ
ಹ್ಞೂ
ಈ ಸೀಸನ್ನಲ್ಲಿ ಲೇಡೀಸೇ ಗೆಲ್ಲೋದು.
ಲೇಡೀಸ್ ಗೆಲ್ತಾರಂತನಾ?
ಯಾಕೆಂದರೆ ಹತ್ತು ವರ್ಷದಲ್ಲಿ ಒಂದು ವರ್ಷದಲ್ಲಿ ಮಾತ್ರ ಶ್ರುತಿ ಗೆದ್ದಿರೋದು.
ಹಾಂ ಹಾಂ,
ಇನ್ನು ಒಂಬತ್ತು ವರ್ಷ ಬರೀ
ಗೆದ್ದಿರೋದು. ಹಾಂ.
ಅದರಿಂದ ನನ್ನ ಪ್ರಕಾರ ಈ ವರ್ಷ ಲೇಡೀಸ್ಗೆ ಕೊಡ್ಬೋದು.
ಓಕೆ, ಹೌದಾ? ಓಕೆ, ಇನ್ನೊಂದು ಕ್ವಶನ್ ಐತೆ, ಲಾಸ್ಟ್ ಕ್ವಶನ್, ಡಿಸ್ಟರ್ಬ್ ಮಾಡಲ್ಲ. ಬಿಗ್ ಬಾಸಲ್ಲಿ ನಿನಗೆ ಯಾವ ಥರ ಕಂಟೆಂಟ್ ಇದ್ರೆ ನೋಡೋಕೆ ಇಷ್ಟಪಡ್ತೀಯ?
ಬಿಗ್ ಬಾಸಲ್ಲಿ ಈಗ ಒಂದು ಫಿಲಮ್ಲಿ ನೋಡೋದಂಗೆ ಎಲ್ಲ ಥರನೂ ಇರಬೇಕು.
ಹ್ಞೂ
ಕ್ಲೈಮ್ಯಾಕ್ಸ್ ಇರಬೇಕು, ಕಾಮಿಡಿ ಇರಬೇಕು, ಎಲ್ಲ ಇದ್ರೆ ಚಂದ.
ಅಂದರೆ ನಿನಗೆ ಜಗಳ ಇರಬೇಕು, ಫೈಟಿಂಗು ಇರಬೇಕು, ಕಾಮಿಡಿನೂ ಇರಬೇಕು, ಲವ್ ಸ್ಟೋರಿ ಎಲ್ಲ ಇರಬೇಕು.
ಎಲ್ಲ ಇದ್ರೆ ಅದು ಒಂಥರ ಆಟಕ್ಕೆ ಕಳೆ.
ಬರೀ ಜಗಳನೇ ಆಗ್ತಿದ್ರೆ
ಯಾರು ನೋಡ್ತಾರೆ ಬರೀ ಜಗಳ ಆಡ್ತಾ ಇದ್ರೆ?
ಇಷ್ಟ ಆಗಲ್ಲ ನಿಂಗೆ. ಬರೀ ಲವ್ ಸ್ಟೋರಿ ಇದ್ರೂ ಇಷ್ಟ ಆಗಲ್ಲ.
ನನಗೆ ಅಂತಲ್ಲ, ಯಾರಿಗೂ ಆಗಲ್ಲ ಎಲ್ಲ.
ಸೊ ವಿಷಯ ಏನು ಗೊತ್ತಾ, ಈಗ ನಿಮಗೆ ಸಿಂಪಲ್ ಆಗಿ ಹೇಳ್ಬಿಡ್ತೀನಿ. ಸೊ ಈಗ ನಿಮ್ಮೆಲ್ರಿಗೂ ಗೊತ್ತು, ಬಿಗ್ ಬಾಸಲ್ಲಿ ಒಂದು ಹದಿನೆಂಟು ಜನ ಸ್ಪರ್ಧಿಗಳು ಹೋಗ್ತಾರೆ. ಒಂದು ದೊಡ್ಡ ಮನೆ, ಆ, ಒಳಗಡೆಯಿಂದ ಆ, ಸರಿ, ಹೊರಗಡೆಯಿಂದ ಅರಮನೆ ಥರ ಕಾಣುತ್ತೆ, ಒಳಗಡೆ ಬಂದರೆ ಸೆರ್ಮಾನೆ ಅಂತ ಅವರೇ ಹೇಳ್ತಾರೆ. ಸೊ ಬಿಗ್ ಬಾಸ್ಗೆ ಒಬ್ರು ಡೈರೆಕ್ಟರ್ ಅಂತ ಇರ್ತಾರೆ, ಓಕೆನಾ? ಸೊ ಅವರು ಅಸಿಸ್ಟೆಂಟ್ ಡೈರೆಕ್ಟ್ರು, ಅಸೋಸಿಯೇಟ್ ಡೈರೆಕ್ಟ್ರ್ ಎಲ್ಲ ಸೇರಿಕೊಂಡು ಗೇಮ್ಸ್ನ ಪ್ಲ್ಯಾನ್ ಮಾಡೋದು, ಓಕೆನಾ? ಗೇಮ್ಸ್ನ ಪ್ಲ್ಯಾನ್ ಮಾಡೋದು, ಲೈಕ್ ಟೀಮ್ ಗೇಮ್ಸ್ನ ಪ್ಲ್ಯಾನ್ ಮಾಡೋದು. ಸೊ ಈ ಥರ ಎಲ್ಲ ಪ್ಲ್ಯಾನ್ ಮಾಡಿದಾಗ ಆಬ್ವಿಯಸ್ಲಿ ಎರಡು ಟೀಮ್ ಆದಾಗ ಜಗಳ ಆಗೇ ಆಗುತ್ತೆ, ಓಕೆನಾ? ಅವ್ರು ಎಷ್ಟೇ ಕ್ಲೋಸ್ ಫ್ರೆಂಡ್ ಆಗಿದ್ರು ಲೈಕ್ ಗೇಮ್ ಅಂತ ಬಂದಾಗ ಜಗಳ ಆಗೇ ಆಗುತ್ತೆ, ಓಕೆನಾ? ಇದು ಮ್ಯಾಟರು. ಸೊ ಬಿಗ್ ಬಾಸಲ್ಲಿ ಜಾಸ್ತಿ ಏನಕ್ಕೆ ಜಗಳ ಆಗುತ್ತೆ ಅಂತಂದರೆ, ಅವರು ಪ್ಲ್ಯಾನ್ ಮಾಡೋವಂತಹ ಗೇಮ್ಸಿಂದ ಆ ಒಂದು ಸಮಯದಲ್ಲಿ ಜಗಳ ಆಗೇ ಆಗುತ್ತೆ, ಇದು ಕಾಮನ್ನು, ಓಕೆನಾ? ಆ್ಯಂಡ್ ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ಈಗ ನೀವು ತುಂಬ ಲವ್ ಸ್ಟೋರೀಸ್ ಎಲ್ಲ ನೋಡಿರ್ತೀರ ಬಿಗ್ ಬಾಸಲ್ಲಿ, ಓಕೆನಾ? ಒಂದೇ ಜಾಗದಲ್ಲಿ ಮೂರು ತಿಂಗಳು, ಲೈಕ್ ಅಂದರೆ ನೂರು ದಿನ ಇರ್ತಾರೆ ಅಂತಂದರೆ ಯಾರಿಗೆ ಯಾರ ಮೇಲಾದರೂ ಯಾವಾಗ ಬೇಕಾದರೂ ಲವ್ ಆಗ್ಬೋದು, ಯಾರಿಗೆ ಯಾರ ಮೇಲಾದರೂ ಯಾವಾಗಾದ್ರೂ ದ್ವೇಷ ಉಟ್ಕೋಬೋದು, ಫ್ರೆಂಡ್ಶಿಪ್ ಉಟ್ಕೋಬೋದು, ದುಶ್ಮನ್ ಉಟ್ಕೋಬೋದು. ಅದೇ ಪ್ರೀತಿ, ದ್ವೇಷ, ದುಶ್ಮನು ಕೂಡ ಕಮ್ಮಿ ಆಗ್ಬೋದು, ಓಕೆನಾ? ಯಾಕೆಂದರೆ ಬೆಳಗ್ಗೆ ಇದ್ದರೆ ಅವ್ರವ್ರ ಮುಖ ನೋಡಬೇಕು, ಅದೇ ಮನೇಲಿ ಇರಬೇಕು. ಸೊ ಜನರ ಮೆಂಟಾಲಿಟಿ, ಒಬ್ಬ ಮನುಷ್ಯನ ಹ್ಯೂಮನ್ ಬೀಯಿಂಗ್ ಮೆಂಟಾಲಿಟಿನ ನೀಟಾಗಿ ಲೈಕ್ ತಿಳ್ಕೊಂಡು ಬಿಗ್ ಬಾಸ್ನ ಆರ್ಗನೈಸ್ ಮಾಡಿರೋದು, ಓಕೆನಾ? ಸೊ ಬಿಗ್ ಬಾಸ್ ಕಾನ್ಸೆಪ್ಟೇ ಅದು. ನೀವು ಅನ್ಕೋಬೋದು ಒಂದು ದಿನಕ್ಕೆ ಹೋದರೆ ಹೆಂಗೆ ಜಗಳ ಆಡ್ಬಿಡ್ತಾರೆ, ಎರಡು ದಿನಕ್ಕೆ ಹೋದರೆ ಹೆಂಗೆ ಜಗಳ ಆಡ್ಬಿಡ್ತಾರೆ ಅಂತ. ಬಟ್ ಅದು ಅವ್ರು ಮಾಡೋ ಲೈಕ್ ಕೊಡೋ ಟಾಸ್ಕಿಂದ ಅದು ಹಾಗೆ ಆಗುತ್ತೆ. ಇನ್ನೊಂದು ಇರ್ಬೋದು, ಲೈಕ್ ಇವಾಗ ನಾನು ಫೇಮಸ್ ಆಗಬೇಕು, ಎಂಟೈರ್ ಕರ್ನಾಟಕ ನೋಡುತ್ತೆ, ವರ್ಲ್ಡ್ ವೈಡ್ ಎಲ್ಲ ಕಡೆ ನೋಡ್ತಾರೆ ಬಿಗ್ ಬಾಸ್ ಶೋನ, ನಮ್ಮ ಕನ್ನಡಿಗರೆಲ್ಲ ಇದ್ರು ಅಂದ್ಬಿಟ್ಟು ತಿಕ್ಕಲ್ ತಿಕ್ಕಲ್ ಥರ ಆಡೋ ಥರನೇ ಇರ್ಬೋದು, ಇಲ್ಲ ಸುಮ್ಮ ಸುಮ್ಮನೆ ಕೋಪ ಮಾಡ್ಕೊಳ್ಳೋ ಥರ ಆಗಿರ್ಬೋದು. ಯಾಕಂದರೆ ಅವಾಗ ಜನರು ಅವ್ರನ್ನ ನೋಡ್ತಾರೆ. ಸೊ ನೋಡಿದಾಗ ಅವ್ರಿಗೆ ಇವರಿಂದ ಟಿ ಆರ್ ಪಿ ಜಾಸ್ತಿ ಬರ್ತಿದೆ ಅನ್ನೋ ಆ ಥರ ಒಂದು ಮೈಂಡ್ಸೆಟ್ ಇರುತ್ತೆ, ಓಕೆನಾ? ಸೊ ಅದಕ್ಕೋಸ್ಕರ ಅವ್ರನ್ನೆಲ್ಲ ಜಾಸ್ತಿ ಎಲಿಮಿನೇಟ್ ಮಾಡೋಕ್ಕೆ ಹೋಗಲ್ಲ. ಗುಡ್ ಮಾರ್ನಿಂಗ್ ಗಾಯ್ಸ್, ಶನಿವಾರದ ವ್ಲಾಗ್ನ ಭಾನುವಾರಕ್ಕೆ ಟ್ರಾನ್ಸ್ಫರ್ ಮಾಡಿದ್ದೀನಿ. ಆ್ಯಕ್ಚುಲಿ ಈಗ ಫ್ರೆಶ್ ಅಪ್ ಆಗಕ್ಕೆ ಹೋಗ್ತಾ ಇದ್ದೆ. ಮನೇಲಿ ಬೆಳಗ್ಗೆ ಬೆಳಗ್ಗೆ ಮೊಟ್ಟೆ ಕೋಳಿ ಇಡ್ಲಿ ಎಲ್ಲ ರೆಡಿ ಮಾಡಿಬಿಟ್ಟು ತಿಂತವ್ರೆ. ಒಂದು ಮಾತು ನನ್ನ ಕರೆದಿಲ್ಲ. ಮಗ ಊರಿಗೆ ಹೋಗಿ ನಾಲ್ಕು ದಿನ ಆಯಿತು, ಇವಾಗ ಬಂದವನೇ ಅನ್ನೋ ಒಂದು ಏನೋ ಅನಿಸ್ತಾ ಇಲ್ಲ. ನಾನು ಫ್ರೆಶ್ ಅಪ್ ಹೋಗಿ ಸ್ನಾನ ಮಾಡ್ಕೊಂಡು ಬರ್ತೀನಿ ಗೈಸ್. ಇವಾಗ ಇವರು ತಿಂತವ್ರೆ, ತಿನ್ನಲಿ, ತಿನ್ನಿ ತಿನ್ನಿ ರೀ. ರಾಜೇಂದ್ರ ರೀ, ಇಡ್ಲಿ ಮೊಟ್ಟೆ ಕೋಳಿ.
ಚಿಕನ್ ಎಲ್ಲ ಖಾಲಿ ಆಗ್ಬಿಟ್ಟೈತೆ ತಟ್ಟೆಲಿ.
ತಿನ್ಮ ತಿನ್ಮ, ಚೆನ್ನಾಯ್ತಾ?
ಹ್ಞೂ,
ಇದು ಇನ್ಸ್ಟ್ಯಾಂಟ್ ಇಡ್ಲಿ ಗೈಸ್, ಹೋಟ್ಲಲ್ಲಿ ತಂದಿರೋದು ಸಂಪಣ.
ಇಡ್ಲಿ.
ಇದೇನು ಇದು ಪಾತ್ರೆ ತಿನ್ನಕ? ನಮ್ಮನೇಲಿ ಮುಗಿಯೋದ ಬಿಗ್ ಬಾಸ್ ನಡೀತಾನೆ ಐತೆ. ಇವತ್ತು ಯಾರು ಎಲಿಮಿನೇಟ್ ಗೊತ್ತಾ?
ಹಾಂ, ನೀನೇ ಇವರೇ ಒಂದು ದೊಡ್ಡ ಬಿಗ್ ಬಾಸು.
ಹಾಂ, ಸ್ನಾನ ಮಾಡ್ಕೊಂಬಂದು ಹೇಳ್ತೀನಿ ಇರು.
ಹ್ಞೂ,
ನಾಷ್ಟಾ
ನಾಷ್ಟ ಇವಾಗ ಕೊಡಲ್ಲ, ಕಸ ಗುಡಿಸೋದು ಇಷ್ಟ ಗಂಟೆ ಆಗೋದು.
ಮೋ ಗ್ಯಾಸ್ಟ್ರಿಕ್ ಆಗ್ಬಿಡುತ್ತೆ ಮಮ್ಮಿ, ಪ್ಲೀಸ್.
ಜಾಸ್ತಿ ಆದ್ರೆ ನಾನೇನು ಮಾಡೋಕ್ಕಾಗಲ್ಲ, ಟೈಮ್ ಸರಿಯಾಗಿ ತಿನ್ಬೇಕು. ಚಪಾತಿ ಪಲ್ಯ ಎಲ್ಲ ಮಾಡ್ಬಿಟ್ಟು ಬಂದಿದ್ದೆ, ಅದಕ್ಕೆ ಬನ್ನಿ ಬನ್ನಿ ಅಂತ ಕರೆಯೋದು.
ನಾನು ಅದೆಲ್ಲ ಹೇಳ್ತಿರೋದು, ನಮ್ಮನೆ ವಿಷಯ ಹೇಳ್ತಿರೋದು ಕಣೆ ನೀನು.
ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ.
ನಮ್ಮನೇಲಿ ನಮ್ಮನೇಲಿ ನಾವು ನಿಧಾನಕ್ಕೆ ಮಾಡೋದು, ಇಲ್ಲಾಂದ್ರೆ ಆಗಲ್ಲ.
ಅಂಕಲ್ ಆಂಟಿ ಲವ್ ಸ್ಟೋರಿ ನೋಡೋಕ್ಕಾಯ್ತಾ ಇಲ್ಲ ನನಗೆ.
ಬೆಳ ಬೆಳಗ್ಗೆ ಬಿಸಿ ಬಿಸಿ.
ಏನಿದೆ ಇದು ಇಡ್ಲಿ ಇಷ್ಟಿಷ್ಟ ಐತೆ ಇಡ್ಲಿ
ಹಾಂ ಆಯ್ತು, ಇನ್ನು ತಿನ್ನು, ಚಿಕ್ಕ ಚಿಕ್ಕದಾಗಿ ಹಾಕಿದ್ದು.
ಗಾಯ್ಸ್. ಇದು ಸಂಪಣ ಆಚೆಯಿಂದ ತಂದಿರೋದು, ಬೇಕಾದ್ರೆ ನೀವು ಯೂಸ್ ಮಾಡ್ಕೊಳ್ಳಿ. ನೂರ ಹತ್ತು ರೂಪಾಯಿ ನಮ್ಮ
ಸಂಪಣ ಅಲ್ಲ, ಇಡ್ಲಿ ಹಿಟ್ಟು.
ಇಡ್ಲಿ ಹಿಟ್ಟಂತೆ.
ಹ್ಞೂ,
ಓಕೆ ಗಾಯ್ಸ್, ಇದನ್ನು ತಿನ್ಬಿಟ್ಟು ಸ್ವಲ್ಪ ನಿಮ್ಮ ಹತ್ರ ಮಾತಾಡಬೇಕು, ಆಮೇಲೆ ಸಿಗ್ತೀನಿ. ಬಾಯ್ ಬಾಯ್. ಯಾಕೆ ಗೊತ್ತಿಲ್ಲ, ಬೆಂಗಳೂರಲ್ಲಿ ಸಿಕ್ಕಾಪಟ್ಟೆ ಸೆಕೆ ಸ್ಟಾರ್ಟ್ ಆಗಿಬಿಟ್ಟಿದೆ. ಒಂದು ಹತ್ತು ಹದಿನೈದು ನಿಮಿಷನೂ ಫ್ಯಾನ್ ಇಲ್ಲದೆ ಇರೋಕ್ಕಾಗಲ್ಲ. ಸೊ ಅದೇ ಕಾರಣಕ್ಕೆ ಮಳೆ ಬರ್ತಿರೋದು. ಇನ್ನೂ ಒಂದು ಮೂರ್ನಾಲ್ಕು ದಿನ ಮಳೆ ಅಂತ ಹೇಳಿದ್ದಾರೆ. ಆದಷ್ಟು ಹುಷಾರಾಗಿರಿ ರೋಡಲ್ಲೆಲ್ಲ ಹೋಗ್ಬೇಕಾದ್ರೆ ಎಲ್ಲ ಮಳೆನಲ್ಲಿ, ಓಕೆನಾ? ನಮ್ಮ ಅಪ್ಪಗೆ ಹೇಳಿದ ಆವಾಗಲೇ ಬಿಗ್ ಬಾಸ್ ಯಾರು ಎಲಿಮಿನೇಟ್ ಆಗ್ತಾರೆ ಅಂತ. ಇವತ್ತು ಅವ್ರ ಹೆಸರೇನಪ್ಪ?
ಯಮುನಾ.
ಹಾಂ, ಯಮುನಾ ಅವರು ಎಲಿಮಿನೇಟ್ ಆಗ್ತಾರೆ. ಟೀ ಅಲ್ಲಿ ಇಟ್ಬಿಡಿ ದಯವಿಟ್ಟು.
ಸ್ವಲ್ಪ
ಇಡಿ ಇಡಿ.
ಶುಗರ್ ಲೆಸ್ ಬೇಕಾ?
ಆಯ್ತು ಆಯಿತು, ಯಾವ ಲೇಸ್ ಆದರೂ ಕುಡ್ದಾಕ್ತೀವಿ. ಸೊ ಯಮುನಾ ಅವರು ಎಲಿಮಿನೇಟ್ ಆಗ್ತಾ ಇದ್ದಾರೆ ಅಂತ ನ್ಯೂಸ್ ಇದೆ, ನೈಂಟಿ ಪರ್ಸೆಂಟು. ಸೊ ನೋಡೋಣ. ಓಕೆನಾ ಗೈಸ್, ಈ ವ್ಲಾಗ್ನಲ್ಲಿ ಎಂಡ್ ಮಾಡ್ತೀನಿ. ಮತ್ತೆ ಇನ್ನೊಂದು ವಿಡಿಯೋಲಿ ಸಿಗ್ತೀನಿ. ಬೇರೆ ಬೇರೆ ಪ್ಲ್ಯಾನ್ಸ್ ಎಲ್ಲ ಇದೆ, challenges videos, public challenge videos like ಹೊಸ್ದಾಗಿರೋ ಮಾಡೋ ಥರ ಸ್ವಲ್ಪ ಟೈಮ್ ತೊಗೊಳುತ್ತೆ. ಅಲ್ಲಿ ಗಂಟೆ ಈ ಥರ ವ್ಲಾಗ್ ನೋಡಿ ಸಪೋರ್ಟ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋಲಿ ಸಿಗ್ತೀನಿ ಗೈಸ್. ಓ
ಹಾಂ,
ಇಲ್ಲಿ ನೋಡಿ ಹೆಂಗಂತಾನೆ ಇವಾಗ ಅವನು.
ಅಪ್ಪಾಜಿ,
ಹಾಂ, ಬಾಯ್ ಬಾಯ್
ನೀನು ನೋಡ್ತಾರಪ್ಪ, ನೋಡ್ತಾ ಇರಪ್ಪ, ಬಿಗ್ ಬಾಸ್ ನೋಡ್ತಾನೆ ಇರು.
ಬಾಯ್ ಗುರು.
ಬಾಯ್ ಬಾಯ್
ನೋಡು ಗುರು, ನಮ್ಮ ಜಗದೀಶ್
ಹಾಂ ಹ್ಞೂ
ಬಾಯ್ ಬಾಯ್
ಬೈತಾನೆ ಅಂತ ನಮ್ಮ ಜಗದೀಶ್.
ಬಾಯ್ ಬಾಯ್.
ಹಾಯ್.
ಏಯ್ ನಡಿ.